ಕ್ರೀಡಾಕೂಟ ಆಯೋಜನೆಗಳಿಂದ ಹಲವಾರು ಪ್ರಯೋಜನಗಳಿವೆ ಎಂದು ಭಾವಸಾರ ಕ್ಷತ್ರಿಯ ಮಹಾಜನ ಸಮಾಜದ ಅಧ್ಯಕ್ಷ ಗಜೇಂದ್ರನಾಥ್ ಮಾಳೋದೆ ಅಭಿಪ್ರಾಯ ವ್ಯಕ್ತಪಡಿಸಿದರು. ಬುಧವಾರ ಸಂಜೆ ಶಿವಮೊಗ್ಗ ನಗರದ ಹೋಟೆಲ್ ಒಂದರಲ್ಲಿ ಆಯೋಜಿಸಲಾಗಿದ್ದ Srikanthanna Cup Cricket ಪಂದ್ಯಾವಳಿ ಹಿನ್ನೆಲೆಯಲ್ಲಿ ಬಹುಮಾನ trophyಗಳ ಅನಾವರಣ ಹಾಗೂ ತಂಡಗಳ ಟಿ ಶರ್ಟ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದ್ದಾರೆ. ಕ್ರೀಡಾಕೂಟಗಳ ಆಯೋಜನೆಯಿಂದಾಗಿ ಭ್ರಾತೃತ್ವ ಬೆಳೆಯುತ್ತದೆ, ಜೊತೆಗೆ ಸಮಾನ ಮನಸ್ಕರನ್ನ, ಸ್ನೇಹಿತರನ್ನ ಒಗ್ಗೂಡಿಸುತ್ತದೆ ಎಂದರು. ಎಲ್ಲ ಕ್ರೀಡೆಗಳಲ್ಲಿ ಸೋಲು ಗೆಲುವು ಎಂಬುದು ಸಹಜವಾಗಿದ್ದು, ಇದನ್ನ ಯುವಕರು ಸಮಾನವಾಗಿ ಸ್ವೀಕರಿಸಬೇಕು. ಪ್ರತಿಯೊಬ್ಬರೂ ಕ್ರೀಡೆಯಲ್ಲಿ ಭಾಗವಹಿಸಬೇಕು. ಕ್ರೀಡೆಯಿಂದ ಮನಸ್ಸು ಮತ್ತು ದೇಹ ಸದೃಢವಾಗಿರುತ್ತದೆ ಎಂದರು. ಅದರಲ್ಲೂ ಸಮುದಾಯಗಳ ನಡುವಿನ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸ್ತಾ ಇರೋದು ನಿಜಕ್ಕೂ ಹರ್ಷದಾಯಕ ವಿಚಾರವಾಗಿದ್ದು, Srikanthanna Cup ಪಂದ್ಯಾವಳಿ ಸಮಯೋಚಿತವಾಗಿದೆ ಎಂದು ಹೇಳಿದರು. ಈ ವೇಳೆ Srikanthanna Cup Cricket ಪಂದ್ಯಾವಳಿಯ ಬಹುಮಾನ trophy ಅನಾವರಣಗೊಳಿಸಲಾಯಿತು. ಜೊತೆಗೆ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ತಾ ಇರುವ 12 ತಂಡಗಳ ಸಮವಸ್ತ್ರಗಳನ್ನ ಕೂಡ ಬಿಡುಗಡೆಗೊಳಿಸಲಾಯಿತು.
ಸಮಾಜದವರು ನಮ್ಮ ಭಾವಸಾರ ಕ್ಷತ್ರಿಯ, ವಿಶ್ವಕರ್ಮ ಹಾಗೂ ದೈವಜ್ಞ ಸಮಾಜದ ಒಂದು ಮೂರು ಸಮಾಜಗಳನ್ನ ಒಂದುಗೂಡಿಸಿ ಒಂದು ಮ್ಯಾಚ್ ನ ಆಡಿಸಿದ್ವಿ. ಒಂದೇ ದಿನ ಸಹ್ಯಾದ್ರಿ ಕಾಲೇಜಿನಲ್ಲಿ ಎರಡು ಗ್ರೌಂಡ್ ನ ಬುಕ್ ಮಾಡ್ಬಿಟ್ಟು ಎರಡು ಗ್ರೌಂಡ್ ಸಹ ಆಡ್ಸಿದ್ವಿ. ತುಂಬಾ ಚೆನ್ನಾಗಿತ್ತು ಮ್ಯಾಚಸ್ಗಳು, ರೋಮಾಂಚಕಾರಿಯಾದ ಪಂದ್ಯಗಳು ನಡೆದವು. ಹಾಗೆ ನಾವು ಆಡ್ಸಿರುವಂತ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಮಾರ್ಕೆಟ್ ಭಾಗದಲ್ಲಿ, ನಮ್ಮ ಒಂದು ಗಾಂಧಿ ಬಜಾರ್ನ ಭಾಗದಲ್ಲಿರುವಂತಹ ಒಂದು ಸಮಾಜಗಳು, ಈ ಒಂದು ಸಮಾಜಗಳಲ್ಲಿ ಎಲ್ಲರೂ ಕೂಡ ಕ್ರಿಕೆಟ್ ಅಂದ್ರೆ ಬೆಳಗ್ಗೆನೆ ಎದ್ದು ನಾವು ಆಡಕ್ ಹೋದ್ರೆ ಫಸ್ಟ್ ಕ್ರಿಕೆಟ್. ಹಾಗಾಗಿ ನಾವು ಅಲ್ಲಿ ಕ್ರಿಕೆಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಅನ್ಕೊಂಡು ಎಲ್ಲ ಸಮಾಜದ ಮುಖಂಡರುಗಳಿಗೂ ತಂಡದ ನಾಯಕರುಗಳು ಕರೆದ್ಬಿಟ್ಟು ನಾವು ಮ್ಯಾಚ್ ಆಡ್ಸಿದ್ವಿ. ತುಂಬಾ ಚೆನ್ನಾಗಿ, ತುಂಬಾ ಸಕ್ಸಸ್ ಆಗಿತ್ತು. ಅದೇ ರೀತಿಯಲ್ಲಿ ಒಂದು ವರ್ಷ ಆಯ್ತು, ನನಗೂ ಕೂಡ ಕೇಳ್ತಾ ಇದ್ರು ಎಲ್ಲರೂ ಹೋದವರೆಲ್ಲ, ಯಾವಾಗ ಕಾಂತಣ್ಣ ಕಪ್, ಯಾವಾಗ ಕಾಂತಣ್ಣ ಕಪ್ ಯಾವಾಗ ಅಂತ. ಹಾಗಾಗಿ ನಾವು ಯಾವಾಗ ಡೇಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಹಾಗೆ ಈಗ ಕೂಡ ಬಂದಿದ್ವಿ ಅದನ್ನ. ಇದೇ ಶನಿವಾರ ಮತ್ತೆ ಭಾನುವಾರ 2 ದಿವಸನೂ ಸಹ ನಗರದ ATCC ಕಾಲೇಜಿನಲ್ಲಿ ಬೆಳಗ್ಗೆ 7 ಗಂಟೆಯಿಂದ ಪಂದ್ಯ ಸ್ಟಾರ್ಟ್ ಆಗಿ ಶನಿವಾರ ಹಾಗೂ ಭಾನುವಾರ 2 ದಿವಸನೂ ಸಹ ಒಳ್ಳೊಳ್ಳೆ ಪಂದ್ಯಗಳು ನಡೀತಿದೆ. ಅದೇ ರೀತಿ ಈ ಸಲ 12 ತಂಡಗಳು ಭಾಗವಹಿಸುತ್ತಿದ್ದಾರೆ. ಹಾಗೆ ಬ್ರಾಹ್ಮಣ ತಂಡ, ಆರ್ಯವೈಶ್ಯ ಅವರ ತಂಡ, ಹಾಗೆ ಜೈನ್ಸ್ ಅವರ ತಂಡ, ಹಾಗೆ ವಿಷ್ಣು ಸಮಾಜ್, ವೈಷ್ಣವ್ ಸಮಾಜ್ ಅವರು ಸಹ ತಂಡ ಸಹ ಈ ಬಾರಿ ಭಾಗವಹಿಸುತ್ತಿದ್ದಾರೆ. ಹಾಗೆ ಸುಮಾರು ತಂಡಗಳು ಕೂಡ ಕೇಳಿದ್ರು ಮತ್ತೆ ನಮ್ಗೆ ಸೇರ್ಕೊಳ್ಳಿ ಅಂತ. ಈಗಾಗಲೇ ನಾವು ಒಂದು 10 ತಂಡ ಸಾಕು ಅಂತ ಮಾಡಿದ್ವಿ. ಆದ್ರೆ ಇನ್ನ 2 ತಂಡಗಳು ಜಾಸ್ತಿ ಆಯ್ತು. ಹಾಗಾಗಿ 12 ತಂಡ ಸಾಕು ಅಂತ ನಮ್ಮ MBC ತಂಡದ ನಾಯಕ ಮಂಜು ಹೇಳಿದ್ರು. ಹಾಗಾಗಿ ನಾವು 12 ತಂಡಗಳು ಸಾಕು ಅಂತ ಹೇಳ್ಬಿಟ್ಟು ಅದನ್ನ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ತಂಡಗಳನ್ನ ತಗೊಂತೀವಿ, ಮುಂದೆ ಇನ್ನ ಸ್ವಲ್ಪ ಜೋರಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೂಡ.